ಕುಲಕರ್ಣಿ ಕುಟುಂಬದ ಅಸಾಧಾರಣ ಎತ್ತರ, ಗಿನ್ನಿಸ್ ದಾಖಲೆಗೆ ಕಾಯ್ತಾ ಇದ್ದಾರೆ ಭಾರತೀಯರು. ಹೌದು, ಪುಣೆಯ ಕುಲಕರ್ಣಿ ಕುಟುಂಬವು ತಮ್ಮ ಅಸಾಧಾರಣ ಎತ್ತರದಿಂದಾಗಿ ಇಡೀ ವಿಶ್ವದ ಗಮನ ಸೆಳೆದಿದೆ. ಶರದ್ ಕುಲಕರ್ಣಿ 7 ಅಡಿ 1.5 ಇಂಚು, ಅವರ ಪತ್ನಿ ಸಂಜೋತ್ 6 ಅಡಿ 2.6 ಇಂಚು, ಪುತ್ರಿಯರಾದ ಬುರ್ಗಾ 6 ಅಡಿ 1 ಇಂಚು ಹಾಗೂ ಸನ್ಯಾ 6 ಅಡಿ 4 ಇಂಚು ಸೇರಿದಂತೆ ಕುಟುಂಬದ ಒಟ್ಟು ಎತ್ತರ 26 ಅಡಿಗಳಷ್ಟು. ಇದು ಬಹುಶಃ ವಿಶ್ವ ದಾಖಲೆ ಆಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. 1989ರಲ್ಲಿ ವಿವಾಹವಾದಂತಹ ಶರತ್ ಹಾಗೂ ಸಂಜೋತ್ ದಂಪತಿಗಳು ಈ ಹಿಂದೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಭಾರತದ ಅತಿ ಎತ್ತರದ ದಂಪತಿಗಳು ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದ್ರು. ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ವಿಶ್ವದ ಅತಿ ಎತ್ತರದ ದಂಪತಿ ಅನ್ನುವಂತಹ ದಾಖಲೆ ಸ್ಥಾಪಿಸಿರುವಂತಹ ಅವರ ಕನಸು ಅಮೆರಿಕದ ವೈನ್ ಮತ್ತು ಲಾರಿ ಹಾಲ್ಕ್ವಿಸ್ಟ್ ದಂಪತಿಗಳು 13 ಅಡಿ 4 ಇಂಚು ಎತ್ತರವನ್ನ ಹೊಂದಿರುವಂತದ್ದು ತಿಳಿದು ಬಂದ ನಂತರ ಭಗ್ನಗೊಂಡಿತ್ತು. ನಾವು ಸ್ವಲ್ಪ ನಿರಾಸೆಗೊಂಡಿದ್ದೇವೆ, ಆದರೆ ಹೊಸ ದಾಖಲೆಗಾಗಿ ಪ್ರಯತ್ನವನ್ನ ಪಡ್ತಾ ಇದ್ದೇವೆ ಅಂತ ಹೇಳಿ ಶರದ್ ಕುಲಕರ್ಣಿ ಅವರು ತಿಳಿಸಿದ್ದಾರೆ. ಕುಟುಂಬದ ಎತ್ತರದಿಂದಾಗಿ ಹಲವು ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ಬಾಲ್ಯದಲ್ಲಿ ಶರದ್ ಹಾಗೂ ಸಂಜೋತ್ ಇಬ್ಬರು ಕೂಡ ಟೀಕೆ ಹಾಗೂ ಅಪಹಾಸ್ಯಕ್ಕೆ ಗುರಿಯಾಗಿದ್ರು. ಶರದ್ ತಮ್ಮ ಎತ್ತರವನ್ನ ಕ್ರೀಡೆಗೆ ಬಳಸಿಕೊಂಡು ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಆಟಗಾರರಾದ್ರು. ಆದರೆ ಸಂಜೋತ್ ಅವರು ವಾಸಿಸ್ತಾ ಇದ್ದಂತಹ ಹಳ್ಳಿಯಲ್ಲಿ ಹೊಂದಿಕೊಳ್ಳೋದಕ್ಕೆ ಬಹಳನೇ ಕಷ್ಟಪಡಬೇಕಾಯ್ತು. ಭಾರತದಲ್ಲಿ ಪುರುಷರಿಗಿಂತ ಎತ್ತರವಾಗಿರುವಂತಹ ಮಹಿಳೆಯರು ಇದ್ರೆ ಅದು ಬಹಳನೇ ಕಷ್ಟಕರ ಸಂಗತಿ. ನನಗೆ ಮದುವೆನೇ ಆಗೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೆ ಅಂತ ಹೇಳಿ ಸಂಜೋತ್ ಅವರು ಹೇಳ್ತಾರೆ. ಇನ್ನು ಶರದ್ ಹಾಗೂ ಸಂಜೋತ್ ಅವರ ವಿವಾಹವು ಒಂದು ಆಕಸ್ಮಿಕ ಭೇಟಿಯಿಂದ ಸಾಧ್ಯ ಆಗುತ್ತೆ. ಶರದ್ ಮುಂಬೈನ ಬೀದಿಗಳಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಸಂಜೋತ್ ಅವರ ಅಜ್ಜಿ ಅವರನ್ನ ನೋಡಿ ತಮ್ಮ ಮೊಮ್ಮಗಳನ್ನ ಮದುವೆ ಆಗ್ತೀರಾ ಅಂತ ಹೇಳಿ ಕೇಳಿರ್ತಾರೆ. ಆರಂಭದಲ್ಲಿ ನಂಬದೇ ಇದ್ರು ಕೂಡ ನಂತರ ಅವರ ಪೋಷಕರು ಮಾತುಕತೆಯನ್ನ ನಡೆಸಿ ವಿವಾಹವನ್ನ ಏರ್ಪಡಿಸಿದ್ರು. ಇನ್ನು ಸಂಜೋತ್ 6 ಅಡಿಗಿಂತ ಹೆಚ್ಚು ಎತ್ತರ ಇರೋದನ್ನ ಕಂಡು ನನಗೆ ಸಂತೋಷ ಆಯ್ತು, ನಾವು ಒಟ್ಟಿಗೆ ಸಂತೋಷವಾಗಿ ಇರ್ತೀವಿ ಅಂತ ಹೇಳಿ ನನಗೆ ತಿಳಿದಿತ್ತು ಅಂತ ಹೇಳಿ ಶರದ್ ಅವರು ಕೂಡ ತಿಳಿಸಿದ್ದಾರೆ. ಕುಲಕರ್ಣಿ ಕುಟುಂಬದ ಮನೆ ಅವರ ಎತ್ತರಕ್ಕೆ ಅನುಗುಣವಾಗಿ ಮಾರ್ಪಾಡು ಮಾಡಲಾಗಿದೆ. ಬಾಗಿಲುಗಳು, ಪೀಠೋಪಕರಣಗಳು, ಹಾಸಿಗೆಗಳು ಎಲ್ಲವೂ ಕೂಡ ಅವರ ಅಗತ್ಯಕ್ಕೆ ತಕ್ಕಂತೆ ಕಸ್ಟಮೈಸ್ ಅನ್ನ ಮಾಡಲಾಗಿದೆ. ಸಾರ್ವಜನಿಕ ಸಾರಿಗೆಯನ್ನ ತಪ್ಪಿಸುವಂತಹ ಕಾರಣದಿಂದಾಗಿ ಅವರು ಸ್ಕೂಟರ್ಗಳನ್ನ ಬಳಸ್ತಾರೆ. ವಿಮಾನ ಪ್ರಯಾಣದ ಸಮಯದಲ್ಲಿ ವಿಶೇಷ ಸೀಟುಗಳನ್ನ ಕೇಳ್ತಾರೆ. ಈಗ ತಮ್ಮ ವಯಸ್ಕ ಹೆಣ್ಣು ಮಕ್ಕಳೊಂದಿಗೆ ಕುಲಕರ್ಣಿ ಕುಟುಂಬವು ವಿಶ್ವದ ಅತಿ ಎತ್ತರದ ಕುಟುಂಬ ಅನ್ನುವಂಥ ವಿಶ್ವ ದಾಖಲೆಯನ್ನ ಸ್ಥಾಪಿಸೋದಕ್ಕೆ ಸಜ್ಜಾಗಿದೆ. ಈ ಒಂದು ಅಸಾಧಾರಣ ಕುಟುಂಬವನ್ನ ನೋಡಿದಾಗ ನಿಮ್ಗೆ ಏನನ್ಸುತ್ತೆ ಅನ್ನುವಂಥದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.